ರಾಜ್ಯದಲ್ಲಿ Congress ಸರ್ಕಾರ ಬಂದ ನಂತರ ಜನರ ಮೇಲೆ ಒಂದಿಲ್ಲದ ಒಂದು ಒಂದು ಹೊರೆ ಹಾಕುತ್ತಾ ಹೊರಟೈತಿ. ರೈತರಿಗೆ ಸಾಕಷ್ಟು ರೈತ ಉಪಯೋಗಿ ಯೋಜನೆಗಳನ್ನು ನಿಲ್ಲಿಸಿ ದುಸ್ಸಾಹಸ ಮೆರೆದಿದೆ. ಮುಖ್ಯಮಂತ್ರಿ ಗಾದಿಗಾಗಿ ಒಳಗೊಳಗೆ ಮುಸುಕಿನ ಗುದ್ದಾಟ, ಇದರಿಂದ ಕಾರ್ಮಿಕ ವರ್ಗಕ್ಕೆ ಕೆಲಸ ಇಲ್ಲದೆ ಕಾರ್ಮಿಕ ವರ್ಗ ಒದ್ದಾಡ್ತಾ ಇದೆ. ರಾಜ್ಯದಲ್ಲಿ ಗುತ್ತಿಗೆದಾರರು ಬೇರೆ ಉದ್ಯೋಗ ಹುಡುಕುತ್ತಿದ್ದಾರೆ. Congress ಇನ ಕೆಟ್ಟ ನೀತಿಗಳಿಂದ ಮುಂದಿನ ದಿನ ಸರ್ಕಾರದ ಕೆಲಸಗಳಿಗಾಗಿ ಆಂಧ್ರ ಪ್ರದೇಶ್ ಮತ್ತು ತಮಿಳುನಾಡು ರಾಜ್ಯಗಳಿಂದ ಗುತ್ತಿಗೆದಾರರನ್ನು ಕರೆಸಿ ಕೆಲಸ ಕೊಡಬೇಕಾದ ಕೆಲಸ ಮಾಡುವ ಪ್ರಸಂಗ ಬರಬಹುದು. ಯಾಕೆಂದರೆ ಗುತ್ತಿಗೆದಾರರಿಗೆ ಎರಡು ವರ್ಷದಿಂದ ಹಳೇ ಬಾಕಿ ಹಣವನ್ನು ಕೊಡದೆ ಗುತ್ತಿಗೆದಾರರು ಬೀದಿಗೆ ಬಂದು ಹೋರಾಟಕ್ಕಿಳಿಯುವ ಕಾಲ ಸನ್ನಿಹಿತವಾಗಿದೆ. ರೈತರ ಆತ್ಮಹತ್ಯೆಯನ್ನು ಕೇಳ್ತಾ ಇದ್ದೀವು, ಈಗ ಗುತ್ತಿಗೆದಾರ ಆತ್ಮಹತ್ಯೆ ಕೂಡ ರಾಜ್ಯದಲ್ಲಿ ಕಾಣ್ತಾ ಇವೆ. ಇದು ಒಂದು ಕಡೆ ಆದ್ರೆ Congress ಇನ ಭಾಳಷ್ಟು ಮುಖ್ಯಮಂತ್ರಿ ಹಿಡಿದು ಇಡೀ ಮಂತ್ರಿಮಂಡಲ ಗೋಮಾತೆಯ ಬಗ್ಗೆ ಕನಿಕರಿಲ್ಲದ ಕಾರಣ ಮುಖ್ಯಮಂತ್ರಿಯವರೇ ಗೋಮಾಂಸ ತಿನ್ನುವುದಾಗಿ ಹೇಳುವ ಮನಸ್ಥಿತಿ ಇರುವುದರಿಂದ ದುಷ್ಟಶಕ್ತಿಗಳು ರಾಜ್ಯದಲ್ಲಿ ಹುಟ್ಟುತ್ತಾ ಇವೆ. ದುಷ್ಟಶಕ್ತಿ ರಾಜ್ಯದಲ್ಲಿ ಗೋಮಾತೆ ಕೆಚ್ಚಲ ಕೊಯ್ದು ಹೀನಾಯ ಕೃತ್ಯ ಎಸಗಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ Congress ಸರ್ಕಾರ ಮತ್ತು ಮಂತ್ರಿಮಂಡಲ. Congress ಸರ್ಕಾರದಲ್ಲಿ ಕಸಾಯಖಾನೆಗಳು ಸದ್ದಿಲ್ಲದೆ ಚಾಲನೆ ಇರುತ್ತವೆ. ಆದರೆ ಹಿಂದೂಗಳಾದ ನಾವು ಹಿಂದೂ ಧರ್ಮದಲ್ಲಿ ಯಾವುದೇ ಹಬ್ಬದ ಶುಭ ಸಂದರ್ಭದಲ್ಲಿ ಹಸುವಿನ ಜೊತೆ ಹಸುವಿನ ಪೂಜೆ ಮಾಡುತ್ತೇವೆ. ಹಸುವಿನಲ್ಲಿ ಮೂವತ್ತ್ಮೂರು ಕೋಟಿ ದೇವ ದೇವಾತ್ಮಗಳು ವಾಸಿಸುತ್ತಾರೆ ಎಂದು ನಂಬಿದ್ದೇವೆ. ವಾಸ್ತುದೋಷ ನಿವಾರಕ ನಿವಾರಣೆಗಾಗಿ ಗೋಮಾತೆಯನ್ನು ಹೊಸ ಮನೆ ಕಟ್ಟಿದಾಗ ಸ್ವಾಗತ ಮಾಡುತ್ತೇವೆ. ಆದ್ದರಿಂದ ಗೋಮಾತೆಯ ಪರವಾಗಿ ನನ್ನ ಸರ್ಕಾರ ಕೆಲವು ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀನಿ. ಒಂದನೇ ಪ್ರಶ್ನೆ, ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ತಟ್ಟಿದರೆ ಕುರುಳಾದೆ, ಸುಟ್ಟ ನೊಸಲಿಗೆ ವಿಭೂತಿಯಾದೆ, ನೀನಾರಿಗಾದೆಯಲ್ಲಿ Congress ಇನ ಮನಸ್ಸುಗಳ ಮನು ಮಾನವನೇ. ಹಾಲಾದೆ ಕರೆದರೆ, ಮೊಸರಾದೆ ಹೆಪ್ಪಿಟ್ಟರೆ, ಮೊಸರು ಕಡೆದರೆ ಬೆಣ್ಣೆಯೂ ನಾನಾದೆ, ಮೇಲಾದ ಬೆಣ್ಣೆಯನ್ನು ಕಾಯಿಸಿದರೆ ತುಪ್ಪಾದೆ, ನೀನಾರಿಗಾದೆಯಲ್ಲಿ Congress ಇನ ದುಷ್ಟ ಮನಸ್ಸಿದ ಮನ ಮಾನವನೇ. ಹಾದಿ ಬೀದಿಯಲ್ಲಿರುವ ಕಸದ ಹುಲ್ಲನ್ನೇ ಹುಡುಕಿ ಮೇದು ಮನೆಗೈದು ನಾ ಅಮೃತ ನೀಡುವೆ, ಅದನ್ನುಂಡು ನನಗೆ ಎರಡು ಬಗೆಯುತ್ತಿಲ್ಲ Congress ನ ಮನಸ್ಥಿತಿಯುಳ್ಳ Congress ಸರ್ಕಾರಕ್ಕೆ ಮನ್ ಮಾನವನೇ. ನಿನ್ನ ತಾಯಿ ಜನ್ಮ ಕೊಟ್ಟಳು, ನಾನು ನಿನ್ನನ್ನು ಸಲುಹಿದೆ, ನನ್ನ ಕೆಚ್ಚಲನ್ನು ಕೊಯ್ದೆ. ಈ ದುಷ್ಟ, ನೀನು ಮತ್ತೆ ಬಂದು ಕೇಳಿದರೆ ನಾನು ಹಾಲನ್ನೇ ಕೊಡುವ ಕೊಡುವೆ.
ಭೂಮಿಯನ್ನು ಹಸುರಾಗಿಸಲು ನಾ ಗೊಬ್ಬರವನ್ನು ಕೊಟ್ಟೆ, ಆದರೆ ನೀನು ಮಾಡಿದೆ ನನಗೆ ನಿನಗಾರ ನಿನಗಾರಿಗಾದೆಯಲ್ಲೋ Congress ಇನ ದುಷ್ಟ ಮನುಷ್ಯತ್ವವುಳ್ಳ ಮಾನವನೇ. ಕಲ್ಲ ಭೂಮಿಯನ್ನು ಅಗೆದು ಮಣ್ಣು ಮಾಡಿ ಬಿತ್ತನೆ ಭೂಮಿ ಹದ ಮಾಡುವ ಬಸವಣ್ಣನನ್ನು ಕೊಟ್ಟೆ. ನೀನೇನು ಕೊಟ್ಟೆ ನನಗೆ? ನಿನ್ನ ಆರಿಗಾದೆಯೋ Congress ಇನ ದುಷ್ಟ ಮನುಷ್ಯತ್ವವುಳ್ಳ ಮಾನವನೇ. ಹಸಿದ ನಿನ್ನ ಹೊಟ್ಟೆಗೆ ಅಮೃತವನ್ನು ಕೊಟ್ಟೆ. ನೀನೇನು ಕೊಟ್ಟು ನನ್ನ ನನಗೆ ನಿನ್ನ ಆರಿಗಾದೆಯೋ Congress ಇನ ದುಷ್ಟ ಮನುಷ್ಯತ್ವವುಳ್ಳ ಮಾನವನೇ. ಜಗದ ಜೀವಕುಲಕ್ಕೆ ಜೀವಾಮೃತ ಕೊಟ್ಟೆ. ನೀನೇನು ಕೊಟ್ಟೆ? ಜಗದ ಜನಗಳಿಗೆ ಕ್ಷೀರ ಸಾಗರ ನುಗ್ಗಿಸಿ ಡೈರಿಯಲ್ಲಿ ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಕ್ ಉದ್ಯೋಗ ಕೊಟ್ಟೆ. ನಾನು ಸತ್ತ ಮೇಲೆ ನಿನ್ನ ಕಾಲು ಬೆಂಕಿಯಲ್ಲಿ ಬೆಂದು ಹೋಗಬಾರ್ದೆಂದು ಚಪ್ಪಲಿಯನ್ನು ಕೊಟ್ಟೆ. ಕೊಟ್ಟ ಮಾತನ್ನು ತಪ್ಪಿ ನಡೆಯದೆ ವ್ಯಾಘ್ರನೇ ಬಂದೆ ವ್ಯಾಘ್ರನ ಮುಂದೆ ಬಂದು ನಿಂತು ನಿನ್ನ ಹಸವನ್ನು ಹಿಂಗಿಸಕೋ ಎಂದವಳು ನಾನು. ಅಂತ ಕ್ರೂರ ವ್ಯಾಘ್ರನೇ ನನಗೆ ಪುಣ್ಯಕೋಟಿ ಎಂದು ನನ್ನ ಪುಣ್ಯಕೋಟಿ ಎಂದು ನನ್ನನ್ನು ಹಿಂತಿರುಗಿ ಕಳಿಸಿದ್ದಕ್ಕೆ ನೀನು ಇದಕ್ಕಿಂತ ಅದಕ್ಕಿಂತಲೂ ಕೀಳಾಗಿ ನಡೆದುಕೊಂಡೇ Congress ಇನ ದುಷ್ಟ ಮನಸ್ಸುಳ್ತ ಮಾನವನೇ. ಮೂವತ್ತಾರು ಕೋಟಿ ದೇವತೆಗಳ ಒಡಲಲ್ಲಿ ನನ್ನ ದೇಹದ ಕಣಕಣ ನೆಲೆಸಿರುವ ಎಂದು ವೇದಶಾಸ್ತ್ರಗಳಲ್ಲಿ ದಾಖಲಾಗಿದ್ದರೂ ಕೂಡ ನಿನ್ನ ಆರಿಗಾದೆಯೋ Congress ದುಷ್ಟ ಮಾನವನೇ. ತಿಳಿಗೇಡೆ ನನ್ನ ಮೇಲೆ ದೌರ್ಜನ್ಯ ಎಸಗಿದೆಲ್ಲ, ನೀ ಎಷ್ಟ ಪುಣ್ಯವಂತ. ನಾನು ಮತ, ಪಂಥ, ಜಾತಿ, ಧರ್ಮ ಯಾವ ಪಕ್ಷನೂ ಕೂಡ ಅಂದಿಲ್ಲ. ನಾನೇನು Congress ಪಕ್ಷಕ್ಕೆ ಹೀನಾಯ ತೊಂದರೆ ಕೊಟ್ಟಿದ್ದೀನ? Congress ಪಕ್ಷದ ಮನಸ್ಸುಗಳಂತ ಈ ಗೋಮಾತೆ ಬಗ್ಗೆ ನೀವು ವಿರೋಧವಾಗಿ ವರ್ತನೆ ನೋಡಿದಾಗ ನಿಮಗೇನಾದರೂ ಹಾಲು ಬಂದು ವಿಷ ಕೊಟ್ಟಿದ್ದ ನಾನು? ಇಷ್ಟೆಲ್ಲ ನಿನ್ನ ಯಾವುದೂ ಪಕ್ಷ ಅನ್ಲಾರ್ದೆ ನಾವು ಜಗತ್ತಿಗಾಗಿ ದುಡಿದಿದ್ದೇನೆ, ಅದು ನೀನೆಂತ ನನಗೆ ಕಠೋರವಾದ ಶಿಕ್ಷಣ ಕೊಡ್ತಾ ಇದ್ದೀನಿ. ಇವತ್ತು ಸಾಕಷ್ಟು ಈ ಗೋಮಾತೆ ಸಾಕ್ತಕ್ಕಂಥ ಜಾಗಗಳಲ್ಲಿ ಏನು ಅನುದಾನ ಕಟ್ ಮಾಡ್ತಕ್ಕಂಥದ್ದು ಇರ್ಬೋದು. ಎಲ್ಲ ರೀತಿ ನೋಡಿದಾಗ ಈ Congress ಸರ್ಕಾರ ಗೋಮಾತೆ ವಿರುದ್ಧ ಒಂದು ವರ್ತನೆ ಮಾಡ್ತಾ ಇದೆ. ನಿನ್ನಂಥ ಕ್ರೂರ ರಾಕ್ಷಕರಿಗೂ ನಿನ್ನಂಥ ಕ್ರೂರ ರಾಕ್ಷಕರಿಗೂ ಅಮೃತವನ್ನು ಮಾತು ಕೊಡು ಎಂದು ನನ್ನ ವಂಶರು ಹೇಳಿದ್ದಾರೆ. ಆದರೆ ನಿನ್ನ ನಿನ್ನ ವಂಶರು ಏನು ಹೇಳಿದ್ದಾರೆ? ನಿನ್ನ ಆರಿಗಾಯೋ Congress ದುಷ್ಟ ಮನಸ್ಸುಳ್ಳ ಮಾನವನೇ. ನಾನು ಪ್ರಶ್ನೆ ಕೊನೆಯ ಪ್ರಶ್ನೆ Congress ಪಕ್ಷ ಕೇಳ್ತಾ ಇದ್ದೀನಿ. Congress ಪಕ್ಷದ ಮೊದಲ ಚಿಹ್ನೆ ಆಕಳು ಮತ್ತು ಕರು ಇತ್ತು. ಆದ್ರೆ ಆಕಳು ಮತ್ತು ಕರು ಚಿಹ್ನವನ್ನು ತೆಗೆದು ಹಾಕಿದಿರಿ. ನೀವು ಏನು ಚಿಹ್ನೆ ತಗೊಂಡಿರಿ? ಕೈ ಚಿಹ್ನೆಯನ್ನು ತಗೊಂಡಿದ್ದೀರಿ. ಕೈ ಚಿಹ್ನೆ ಯಾಕೆ ತೆಗೆದುಕೊಂಡಿದ್ದೀರಿ? ನಿಮ್ಮ ಆಕಳು ಮತ್ತು ನಮ್ಮ ನಮ್ಮ ಕಚ್ಚು ಕೊಯ್ಯಲು, ನಮ್ಮ ಕೆಚ್ಚು ಕೊಯ್ಯಲು ನೀವು ಕೈಯನ್ನು ತೆಗೆದುಕೊಂಡಿದ್ದೀರಾ ಅಂತಕ್ಕಂಥ ಪ್ರಶ್ನೆಯನ್ನು Congress ಸರ್ಕಾರಕ್ಕೆ ನಾನು ಕೇಳಿ ಬಯಸ್ತಾ ಇದ್ದೀನಿ. ಜೊತೆಗೆ ಇವತ್ತು Congress ಸರ್ಕಾರಕ್ಕೆ ಇವತ್ತು ನಾವು ಸಗಣಿಯನ್ನು ತೋರಿಸುವ ಮೂಲಕ, ಸಗಣಿಯನ್ನು ಎರಚುವ ಮೂಲಕ ಇವತ್ತು ಆ ಎರಚುವ ಒಂದು ದೃಶ್ಯವನ್ನು ತೋರಿಸಿ ನಾವು ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದ್ದೀವಿ.
ಹಾಂ, ಇರಲ್ಲ, ನಡೀ. ಹಾಂ ಸರ್.
ಏ.
ಸರ್,
ಕಾಂಗ್ರೆಸ್ಸಿಗರಿಗೆ ನಮ್ಮ ಆಕಳ ಸಗಣಿ ತೋರ್ಸಾಕತ್ತೀವ್ರಿ. Congress ಸರ್ಕಾರಕ್ಕೆ ಧಿಕ್ಕಾರ ಹೇಳ್ತೀವಿ ನಾವು. ಯಾಕಂತಂದ್ರ ಹಸುವಿನ ಕೆಚ್ಚಲ ಕೊಯ್ಯುವಂಥ ದುಷ್ಟ ಮನಸ್ಥಿತಿ ಇರ್ತಕ್ಕಂಥ ಕಾಂಗ್ರೆಸ್ಸಿಗರು ಇವತ್ತು ಆ ಇದ್ರ ಬಗ್ಗೆ ಅವ್ರ ಒಂದು ಆ್ಯಕ್ಷನ್ ಸಹಿತ ತೊಗೊಳಕ್ ತಯಾರಿಲ್ಲ. ಆಕಳ ಯಾರು ಕೆಚ್ಚಲ
ಪ್ಲಾಸ್ಟಿಕ್ ತೆಗೀರಿ, ಪ್ಲಾಸ್ಟಿಕ್ ತಿಗ್ತದ.
ಕ್ಯಾರಿ ಬ್ಯಾಗ್ ತೆಗೀರಿ ಕೈಯ.
ಕಟ್ ಮಾಡ್ರಿ, ಅಲ್ಲೇ ಜೋಟ್ ಮಾಡ್ರಿ. ತಡಿ ತಡಿ ಮಾಡ್ಬಿಡು.
ಹಾಂ, ಹಾರ ಬಿಟ್ಟು.
ಊದಿನ ಕಡೆ ಅದ್ರ ಹಚ್ಚಪ್ಪ ಹಚ್ಚ. ಗೋ ಮಾತಾ ಕಿ.
ಗಂಗಾ ಮಾತಾ ಕಿ, ಗೋ ಮಾತಾ ಕಿ.
ಹಾಂ, ಬಾಳೆ ಅಂತ.
ಹಿಂದೂ ವಿರೋಧಿ Congress ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ,
ಊದಿನ ಕಡ್ಡಿ ತೆಗೀರಿ, ಚುಚ್ಚಿರೋದು.
ಧಿಕ್ಕಾರ, ಧಿಕ್ಕಾರ.
ಬಾಳೆ.
Congress ಸರ್ಕಾರಕ್ಕೆ, Congress ಸರ್ಕಾರಕ್ಕೆ, ಗೋಮಾತೆ ಕೆಚ್ಚಲು ಕೊಯ್ದಂತ Congress ಸರ್ಕಾರಕ್ಕೆ
ಬಾಳೆ ಅಂತ.
ಧಿಕ್ಕಾರ, Congress ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಹಾ, ಇಲ್ಲಿ ನೋಡ್ರಿ ಎಲ್ಲ.
ಗೋಮಾತೆ ಕೆಚ್ಚಲ ಕೊಯ್ದ Congress ಸರ್ಕಾರಕ್ಕೆ.
ಧಿಕ್ಕಾರ.